ಜೊತೆ ಚರ್ಚೆ ಮಾಡೋಕ್ಕೆ ಆಗಿಲ್ಲ. ಆದರೂ ಸಹ ನಾವು ಶಾಸಕರಾಗಿ ಅಧಿಕೃತವಾಗಿ ಅಲ್ಲದೇ ಇದ್ರೂ, ಮೌಖಿಕವಾಗಾದ್ರೂ ಅಭಿವೃದ್ಧಿ ವಿಚಾರವಾಗಿ ನಾವೆಲ್ಲರೂ ಸಂಪರ್ಕದಲ್ಲಿದ್ದೀವಿ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಗಳ ಭಾಳ ದಿನದ ನಮಗೆ ಎಚ್ಚರಿಸುವಂಥ ರೀತಿಯಲ್ಲಿ ನಿಮ್ಮ ಪ್ರಶ್ನೆಗಳು ನಮಗೆ ಬರ್ತಾ ಇದ್ವು. ಹಾಗಾಗಿ ಎಂದು ನೀತಿ ಸಂಹಿತೆ ಮುಗಿದು ಮಾರನೇ ದಿನವೇ ಅನೌಪಚಾರಿಕವಾಗಿರ್ತಕ್ಕಂಥ ಒಂದು ಇಲ್ಲಿ ಸಭೆಯನ್ನು ಅಭಿವೃದ್ಧಿ ವಿಚಾರವಾಗಿ ಮಾಡಿದಂಥದ್ದು ತಮಗೆಲ್ಲ ಗೊತ್ತೇ ಇದೆ. ನಾನು ಈ ವಿಚಾರವಾಗಿ ನಾನು ಮೊನ್ನೆ ಚಿಕ್ಕೋಡಿ MP ಅವರು ದಾವಣಗೆರೆಗೆ ಮಠಾಧೀಶರ ಆಶೀರ್ವಾದ ಪಡ್ಕೊಂಡು ಹೋಗೋ ಸಂದರ್ಭದಲ್ಲಿ ನಾನು ಅಲ್ಲಿ ಹೋಗಿ ಅವರ ಜೊತೆಯಲ್ಲಿ ಇದ್ರೂ ಇವರ ಜೊತೆಯಲ್ಲಿ ನಮ್ಮ ಅಭಿವೃದ್ಧಿ ವಿಚಾರವಾಗಿ EO ಸಾಹೇಬ್ರ ಹತ್ರ ಮತ್ತು ಸಂಬಂಧಪಟ್ಟ ZP ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೆ. ಅವ್ರನ್ನೆಲ್ಲ ಎಲ್ಲ ಕೆಲಸ ಆದಮೇಲೆ ಮಠಾಧಿಪತಿಗಳ ಆಶೀರ್ವಾದ ಪಡೆದು ಅವ್ರನ್ನ ಬೀಳ್ಕೊಟ್ಟು ನೇರವಾಗಿ ಬರತ್ತಿಗೆ ಇವರು ಸಂಪೂರ್ಣವಾಗಿ ಕೆಲವೊಂದು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸಂಬಂಧಪಟ್ಟ ಹಾಗೆ NREGಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಒಂದು ಏನು ಕ್ರಿಯಾ ಯೋಜನೆಗಳು ಅಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಸಮ್ಮುಖದಲ್ಲಿ ಕೊಟ್ಟಂಥದ್ದನ್ನ ಪೂರ್ಣ ಪ್ರಮಾಣದಲ್ಲಿ ತಯಾರು ಮಾಡಿದ್ದಾರೆ. 10 ಕೋಟಿಗೆ ಸಂಬಂಧಪಟ್ಟಿರುವಂಥದ್ದು. ಅವತ್ತು ನಮಗೆ ಬ್ರೀಫಾಗಿ ಹೇಳ್ತಾ ಇದ್ರು. ಹಾಗಾಗಿ ಮತ್ತೊಮ್ಮೆ ನನಗೆ ಹೇಳಿದ್ರೆ ಏನು ಪ್ರಯೋಜನ ಆಗಲ್ಲ. ಆ PDOಗಳು ಕೂರಿಸ್ಕೊಂಡು ಮಾತಾಡಬೇಕು ಅಂತ ಹೇಳಿದಾಗ ಮರು ಮಾತಾಡ್ದಲೆ ನಾನೇ ಅಲ್ಲಿ ಕರ್ಕೊಂಬರ್ತೀನಿ ಅಂತ ಹೇಳಿದಾಗ, ನೀವು ಬರಬೇಡಿ, ನಾನು ನಿಮ್ಮ ಕ್ಷೇತ್ರಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ ನಿನ್ನೆನೇ ಬರಬೇಕಾಗಿತ್ತು, ರಜೆ ಇತ್ತು, ಯಾವುದು ಬಕ್ರೀದ್ ಹಬ್ಬದ ಪ್ರಯುಕ್ತ. ಅದಾದಮೇಲೆ ನನಗಿಂತ ಮುಂಚೆ ಬಂದು ಅರ್ಧ ಗಂಟೆ ಕಾದಿದ್ದಾರೆ. ಅವರಿಗೆ ನಾನು ನನ್ನ ಕ್ಷೇತ್ರದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರ ಆಸಕ್ತಿಗೆ.
ಬರ್ತಿದ್ರು. ಈ ಸಲ ಸುಮಾರು 25,000, 26,000 ತನಕ ಕೂಲಿಕಾರರು ನಮ್ಮಲ್ಲಿ ಬಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಜೂನ್ ಟಾರ್ಗೆಟ್ ಎಂದೇ ಈಗಾಗಲೇ ಅದನ್ನು ಮೀರಿ ನಾವು ನಮ್ಮ ಗುರಿ ಸಾಧನೆ ಆಗಿದೆ ಸರ್ ಮಾನವ ದಿನಗಳ ಸೃಜನೆಯಲ್ಲಿ. ಹಾಗಾಗಿ ಅವರಿಗೆ ಕೂಲಿ ಕೂಡ ಈಗ 349 ರೂಪಾಯಿ ಬರ್ತಾ ಇದೆ. ಅವರೆಲ್ಲರಿಗೂ ಕೂಡ ನಿಯಮಿತವಾಗಿ ಕೂಲಿ ಪಾವತಿ ಆಗ್ತಾ ಇದೆ. ಮ್ಯಾಂಡೇಜ್ ಈಗ ನಿನ್ನೆ ಮೊನ್ನೆವರೆಗೂ 9.26 ಲ್ಯಾಕ್ ಆಗಿದೆ. 26.
ಸರ್, ಜಗಳೂರು ಸರ್, ಜಗಳೂರು ಎಷ್ಟನೇ ಸ್ಥಾನದಲ್ಲಿದೆ ಸರ್ ಜಿಲ್ಲೆಯಲ್ಲಿ?
9.26. ಜಿಲ್ಲೆಯಲ್ಲಿ ಜಗಳೂರು ಸೆಕೆಂಡ್ ಏನೋ ಇದೆ.
ಸರ್, 150 ಮಾನವ ದಿನಗಳು ಬಂದು ಸರ್.
ಇಲ್ಲ, 100 ಈ.